ಸೌರಮಾನ ಯುಗಾದಿ ಸೋಮವಾರ ಎಲ್ಲರಿಗೂ ಕೂಡ ಶುಭವನ್ನು ಉಂಟು ಮಾಡಿಕೊಡಲಿ ಅಂತ ಹೇಳುವುದಾಗಿ ಕೇಳ್ಕೊಳ್ಳುತ್ತಾ, ಇವತ್ತಿನ ಒಂದು ಸಂಚಿಕೆಯಲ್ಲಿ ವಿಚಾರ ಮೊನ್ನಿನ ದಿವಸದಲ್ಲಿ ಅಂತ ಹೇಳಿದರೆ ಶನಿವಾರದ ಅಂಗವಾಗಿ ಹನುಮಾನ್ ಜಯಂತಿ ಹೇಳ್ತಕ್ಕಂಥದ್ದು ಪೂರ್ಣಿಮೆಯಂದು ಇತ್ತಲ್ವ, ನಿಮಗೆಲ್ಲರಿಗೂ ಕೂಡ ತಿಳಿದಿರುವಂಥ ವಿಚಾರ. ಆವತ್ತಿನ ದಿವಸದಲ್ಲಿ ಒಂದು ವಿಡಿಯೋವನ್ನು ನಾವು ಪ್ರಸಾರವನ್ನು ಮಾಡಿದ್ವಿ. ಅದರಲ್ಲಿ ಹೀಗೆ ಮಾಡಬೇಕು, ಮಾಡಿದರೆ ಕೆಲವು ತಕ್ಷಣದಲ್ಲಿಯೂ ಆನಂತರದಲ್ಲಿ ಸ್ವಲ್ಪ ಸಮಯದಲ್ಲಿಯೂ ಫಲಪ್ರದ ಅಂತ ಹೇಳೋದಾಗಿ ಹೇಳಿದ್ವಿ. ಆದರೆ ಇಷ್ಟು ಬೇಗನೆ ಫಲ ಸಿಗ್ತದೆ ಅಂತ ಹೇಳುವುದಾಗಿ ನಾವು ಕೂಡ ಗಮನದಲ್ಲಿ ಇರಲಿಲ್ಲ. ಇವತ್ತಿನ ದಿವಸದಲ್ಲಿ ಅಂತ ಹೇಳಿದರೆ ಒಬ್ಬ ವ್ಯಕ್ತಿಯವರವರು ಫೋನನ್ನು ಮಾಡಿ, ನೀವು ಆವತ್ತು ಹೇಳಿರ್ತಕ್ಕಂಥ ರೀತಿಯಲ್ಲಿ ನಾವು ಮಾಡಿದ್ದೀವಿ, ಮಾಡಿರುವುದರಿಂದ ನಾವು ಅದ್ಭುತವಾದಂಥ ಜಯವನ್ನು ತಂದಿದ್ದೀವಿ ಅಂತ ಹೇಳೋದಾಗಿ ಹೇಳ್ತಾರೆ. ಏನಪ್ಪ ಇದು ಅಂತ ಹೇಳೋದಾಗಿ ಒಮ್ಮೆ ವಿಚಾರವನ್ನು ಮಾಡಿದಾಗ ಆ ವ್ಯಕ್ತಿಗಳು ಹಿಂದೆ ಒಂದು ಹದಿನೈದರಿಂದ ಇಪ್ಪತ್ತು ದಿವಸದ ಹಿಂದೆ ಎಂಟು ದಿವಸಗಟ್ಟಲೆಯಲ್ಲಿ ಸೊಂಟದ ನೋವನ್ನು ಅನುಭವಿಸಕ್ಕಾಗದೇನೆ ಎಂಟು ದಿವಸ ಆದ ನಂತರದಲ್ಲಿ ನಮ್ಮಲ್ಲಿಗೆ ಬಂದು ಅವರು ಸೊಂಟ ನೋವಿಗೆ ಪರಿಹಾರವನ್ನು ಮಾಡಿಕೊಂಡಿದ್ರು. ತಕ್ಷಣದಲ್ಲಿ ಆ ನೋವು ಹೇಳ್ತಕ್ಕಂಥದ್ದು ವಾಸಿಯಾಗಿತ್ತು. ಆ ನಂತರದಲ್ಲಿ ಅವರು ಆಟವನ್ನು ಆಡ್ಕೊಳ್ತಾ ಆನಂತರದಲ್ಲಿ ಉದ್ಯೋಗವನ್ನು ಮಾಡ್ಕೊಳ್ತಾ ಇದ್ರು ಅಂತೇಳಿ ಆಯಿತು. ತದನಂತರದಲ್ಲಿ ಹನುಮಾನ್ ಜಯಂತಿಯ ಒಂದು ಸಮಯದಲ್ಲಿ ಏನೊಂದು ಸೆಮಿಫೈನಲ್ ಹೇಳ್ತಕ್ಕಂಥ ಕ್ರಿಕೆಟ್ ಮ್ಯಾಚ್ ನಡೀತದೆ. ಆ ಮ್ಯಾಚಿನಲ್ಲಿ ಅವರ ಕೈಗೆ ಬಲವಾಗಿ ಬೋಲಿನಿಂದ ಪೆಟ್ಟು ಬಿದ್ದು ಬೆರಳು ಹೇಳ್ತಕ್ಕಂಥದ್ದು ಒಡೆದು ಉಗುರಿನಿಂದಾಗಿ ರಕ್ತ ಹೇಳ್ತಕ್ಕಂಥದ್ದು ಬರ್ತದೆ. ಆಗ ಅವರಿಗೆ ಆ ನೋವನ್ನು ತಡ್ಕೊಳಕ್ಕಾಗದೆ ಏನು ಮಾಡಬೇಕು ಅಂತ ಗೊತ್ತಾಗದೆ ಇರತಕ್ಕಂತಹ ಒಂದು ಸಮಯದಲ್ಲಿ ಅವರು ಅದಕ್ಕೆ ಒಂದು ಸಣ್ಣದಾದಂಥ ಬಟ್ಟೆ ಚೂರನ್ನು ಇತ್ಯಾದಿಗಳನ್ನು ಕಟ್ಟಿಕೊಂಡು ನಾಳಿನ ದಿವಸದಲ್ಲಿ ಮ್ಯಾಚು ಇರ್ತಕ್ಕಂಥದ್ದು, ಅದರಲ್ಲಿ ಹೇಗಾದರೂ ಮಾಡಿ ಗೆಲ್ಲಬೇಕು, ಹಿಂದೆ ನಾವು ಮ್ಯಾಚನ್ನು ಸೋತಿದ್ದೇವೆ, ಆದರೆ ಈ ಸಮಯದಲ್ಲಿ ಹೇಗೆ ಗೆಲ್ಲುವುದು, ಯಾಕೆಂತ ಕೇಳಿದ್ರೆ ಕೈ ನೋಡಿದರೆ ಈ ಥರ ಹಾಕೊಂಡು ಉಂಟು, ಆಡೋದು ಹೇಗೆ ಸಾಧ್ಯ ಅಂತ ಹೇಳುವುದಾಗಿ ಪರಿಪರಿಯಾಗಿ ಅವರು ವಿಚಾರವನ್ನು ಮಾಡ್ತಾ ಇರುವಂತಹ ಒಂದು ಸಮಯದಲ್ಲೇ ಆವತ್ತಿನ ಆ ವಿಡಿಯೋ ಹೇಳ್ತಕ್ಕಂಥದ್ದನ್ನು ಅವರು ಗಮನಿಸ್ತಾರಂತೆ. ಗಮನಿಸಿದಾಗ ಅದರಲ್ಲಿ ಹೇಳಿರ್ತಕ್ಕಂಥ ರೀತಿಯಾದಂಥ ಕೆಲಸವನ್ನು ಅವರು ಮಾಡ್ತಾರೆ. ಮಾಡಿದಂತಹ ನಂತರದಲ್ಲಿ ಅಂತ ಹೇಳಿದರೆ ಮಾರನೇ ದಿವಸನೇ ಅಲ್ವಾ, ಹೆಚ್ಚಿಗೆ ಟೈಮು ಇಲ್ಲ. ಮಾರನೇ ದಿವಸದಲ್ಲಿ ಅದೇ ಕೈಗೆ ಬೆಣ್ಣೆ ಬಟ್ಟೆಯನ್ನು ಸುತ್ತಕೊಂಡು ಅವರು ಆಟವನ್ನು ಆಡ್ತಾರೆ. ಆಡುವುದರ ಜೊತೆ ಆಟವನ್ನು ಆಡ್ತೇನೆ ಅಂತಕ್ಕಂಥ ಭರವಸೆಯೇ ಇಲ್ಲದೆ ಇರತಕ್ಕಂತಹ ವ್ಯಕ್ತಿಯೋರ್ವರು ಆಟದಲ್ಲಿ ಪಾಲ್ಗೊಂಡು ಆಟವನ್ನು ಆಡಿ ಜೊತೆಯಲ್ಲಿ ಕಪ್ಪನ್ನು ಗೆದ್ದು ಬರ್ತಾರೆ. ಸಣ್ಣ ಸಾಮಾನ್ಯ ವಿಚಾರವ? ಆ ವ್ಯಕ್ತಿಗಳು ಕರೆಯನ್ನು ಮಾಡಿ ನಮಗೆ ತಿಳಿಸ್ತಾರೆ ಹೀಗಾಗಿದೆ ಅಂತ ಹೇಳುವುದಾಗಿ. ಇದು ತಕ್ಷಣ ಫಲ ಅಂತ ಹೇಳುವುದಕ್ಕೆ ಒಂದು ದೃಷ್ಟಾಂತವಲ್ವ? ಇಂತಹ ಹತ್ತು ಹಲವು ಸಂಗತಿಗಳು ನಮ್ಮ ಕಣ್ಣೆದುರಿನಲ್ಲಿ ಇರ್ತಕ್ಕಂಥದ್ದು. ಹಾಗಾಗಿ ಕೆಲವೊಬ್ಬರು ಅಂದ್ಕೊಂಡೇ ಇರ್ಬೋದು, ಇವರೇನೋ ಹಿಂಗೆ ಮಾಡಕ್ಕೆ ಹೇಳಿದ್ದಾರೆ ಹನುಮಾನ್ ಜಯಂತಿ ದಿವಸ, ಅವಾಗ ಮಳ್ಳೆ ಇರ್ತದೆ ಅವರಿಗೆ ಅಂತ. ಯಾಕೆ ಅಂತ ಕೇಳಿದ್ರೆ, ನಾವು ದರ್ಭ ಚಿಕಿತ್ಸೆ ಹೇಳ್ತಕ್ಕಂಥದ್ದನ್ನು ಮಾಡಕಣಕ್ಕೆ ಇಪ್ಪತ್ತೈದನೇ ವರ್ಷಕ್ಕೆ ಕಾಲಿಟ್ಟಿದ್ದೇವೆ. ಆದರೆ ಅದನ್ನ ನಾವು ಯೂಟ್ಯೂಬಲ್ಲಿ ಅಥವಾ ಇದರಲ್ಲೇ ಹಾಕಕಣಕ್ಕೆ ಕೇವಲ ಒಂದು ಎರಡು ವರ್ಷ ಆಗಿರಬಹುದು ಮಾತ್ರ. ಆ ಸಮಯದಲ್ಲಿ ಬಿತ್ತರಿಸಿದಾಗ ದೊಡ್ಡ ದೊಡ್ಡದಾದಂತಹ ಘನಂದಾರಿಯಾದಂತಹ ವೈದಿಕ ಮಹಾಶ್ರೇಯರು ಅಂತ ಹೇಳಿ ಏನು ಕರೆಸ್ಕೊಳ್ತಾರಲ್ವಾ, ಅಂತಹ ವ್ಯಕ್ತಿಗಳೇ ಚುಚ್ಚು ಮಾತಿನಿಂದಾಗಿ ನೊಂದಿಸಿರ್ತಕ್ಕಂಥದ್ದು ಮತ್ತು ಇದೊಂದು ಮಾಡೋದು ಬಾಕಿ ಇತ್ತು, ಎಲ್ಲವುದು ಮಾಡಾಗಿದೆ ಅಂತ ಹೇಳುವುದಾಗಿ ಕೇವಲವಾಗಿ ಮಾತಾಡಿ ಇರ್ತಕ್ಕಂಥದ್ದನ್ನ ಇಂದಿಗೂ ಕೂಡ ಮರೆಯುವ ಹಾಗಿಲ್ಲ. ಅದು ಎಲ್ಲಿ ನಮ್ಮ ಹತ್ರದಲ್ಲೇ ಡೈರೆಕ್ಟಾಗಿ ಹೇಳಿದ್ರು ಬೇಜಾರಿರಲಿಲ್ಲ. ನಾಲ್ಕು ಜನರ ಸಮ್ಮುಖದಲ್ಲಿ ಅದರ ಮಹತ್ವ ಏನು ಅಥವಾ ಅದರ ಅರಿವೇನು ಅಂತ ತಿಳ್ಕೊಳ್ಳದೇನೆ ಮಾತಾಡ್ತಾರಲ್ವ. ಮತ್ತು ಇವರು ಹೋಮ ಕರ್ಮಾಂಗಗಳಲ್ಲಿ ಮಾಡುವಂತಹ ವ್ಯಕ್ತಿಗಳು, ಯಾರು ಗೊತ್ತಿಲ್ಲದೆ ಇದ್ದಂಥ ವ್ಯಕ್ತಿಗಳು ಹೇಳಿದರೆ ಬೇಜಾರೇ ಇರೋದಿಲ್ಲ. ಅಂತಹ ರೀತಿಯಾದಂತಹ ನೋವನ್ನು ಕೊಟ್ಟಿರ್ತಕ್ಕಂತಹ ಈ ಒಂದು ವ್ಯಕ್ತಿಗಳು ಇದಕ್ಕೆ ಏನು ಹೇಳ್ತಾರೆ? ಶಕ್ತಿ ಇದೆ ಅಂತ ಹೇಳುವುದಾಗಿ ಹೇಳ್ತಾರ, ಅಥವಾ ದೈವಿಕವಾಗಿ ಶಕ್ತಿ ಇಲ್ಲ, ನಾವು ಒಟ್ಟು ಸುಮ್ಮನೆ ಹೇಳ್ತಕ್ಕಂಥದ್ದು ಅಂತ ಹೇಳುವುದಾಗಿ ಹೇಳ್ತಾರ? ಬೇಕಾದರೆ ಅಂತಹವರಿಗೆ ನಂಬಿಕೆ ಹೇಳ್ತಕ್ಕಂಥದ್ದು ಇಲ್ಲದೆ ಇದ್ದರೆ, ಇದು ಮೂರೇ ದಿವಸದ ಅಂತರದಲ್ಲಿ ನಡೆದಿರ್ತಕ್ಕಂಥ ವಿಚಾರವು ಮತ್ತು ನೀವು ಮೊಬೈಲ್ನಲ್ಲಿ ವೀಕ್ಷಣೆಗಳನ್ನು ಮಾಡಿದ್ದರೆ ಯಾರು ಏನು ಎತ್ತ ಅಂತೇಳಿ ಗೊತ್ತಾಗ್ತದೆ. ಗೊತ್ತಾಗುವುದಷ್ಟೇ ಅಲ್ಲ, ಅನುಮಾನ ಹೇಳ್ತಕ್ಕಂಥದ್ದಿದ್ರೆ ಖುದ್ದಾಗಿ ಹೋಗಿ ನೋಡಿದರೆ ಇವತ್ತಿಗೂ ಕೂಡ ಅಲ್ಲಿ ವರದಿ ಇರತಕ್ಕಂಥದ್ದು ಕಣ್ಣಿಗೆ ಕಾಣಲೇಬೇಕು. ಅನಂತರದಲ್ಲಿ ಕಪ್ಪನ್ನು ತೆಗೆದುಕೊಂಡಿರ್ತಕ್ಕಂಥದ್ದು ಹತ್ತಾರು ಜನರಿಗೆ ತಿಳಿದಿರುವಂತಹ ವಿಚಾರವಾಗಿರ್ತದೆ. ಯಾಕೆ ಅಂತ ಕೇಳಿದ್ರೆ, ಎಲ್ಲೋ ಒಂದು ಕಡೆಯಲ್ಲಿ ಮಕ್ಕಳ ಆಟ ಆಡಿದಾಗ ಆಡಿದರೆ ಕಪ್ಪು ಸಿಗಲ್ಲ ಅಥವಾ ಯಾರು ನೋಡಿರಲ್ಲ. ಇದು ಹಾಗಲ್ಲ, ಮ್ಯಾಚ್ ನಡೆದಿರುವಂತಹದ್ದು.